ನಮಸ್ತೆ. ಇವತ್ತು ಅತ್ಯಂತ ಪರಿಣಾಮಕಾರಿಯಾದಂತಹ ಮುದ್ರಾ, ನನ್ನ ಇಷ್ಟದ ಮುದ್ರಾ, ಹಾಗೆ ಮಾನಸಿಕವಾಗಿ ದೈಹಿಕವಾಗಿ ನಮಗೆ ಧೈರ್ಯ ಕೊಡುವಂತಹ ಮುದ್ರಾ. ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ನಮಗೆ ಕನೆಕ್ಟ್ ಆಗಿದ್ದರೆ ಕೂಡ ಆ ನೆಗೆಟಿವ್ ಎನರ್ಜಿಯ ಒಂದು ಹರಿವನ್ನು ಕಡಿಮೆ ಮಾಡುವಂಥ ಮುದ್ರಾ. ಒಟ್ಟಿನಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಅತ್ಯಂತ ಹೆಚ್ಚು ಚೈತನ್ಯ ಶಕ್ತಿ ತಂದುಕೊಡುವಂಥ ಮುದ್ರಾ ಶಕ್ತಿ ಮುದ್ರಾ. ಇದನ್ನು ಹೇಳ್ತಾ ಇದ್ದೇನೆ. ಅತ್ಯಂತ ಪರಿಣಾಮಕಾರಿಯಾದ ಮುದ್ರವಾದರೂ ಕೂಡ ಮಾಡೋದಕ್ಕೆ ಸ್ವಲ್ಪ ಕಷ್ಟವಾದರೂ ಇದರ ಒಂದು ಲಾಭ ಏನಿದೆ ಅದನ್ನು ಖಂಡಿತವಾಗಿಯೂ ವಿವರಣೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಹೇಗೆ ಮಾಡೋದು ನೋಡೋಣ. ಇದು ಅಗ್ನಿತತ್ವದ ಬೆರಳು, ವಾಯುತತ್ವದ ಬೆರಳು, ಆಕಾಶ ತತ್ವದ ಬೆರಳು. ಇದನ್ನು ಈ ರೀತಿಯಾಗಿ ಜೋಡಿಸಿ ಮತ್ತು ಪೃಥ್ವಿ ತತ್ವದ ಬೆರಳು ಮತ್ತು ಜಲತತ್ವದ ಬೆರಳನ್ನು ಈ ರೀತಿಯಾಗಿ ಜೋಡಿಸಬೇಕು. ಇದನ್ನು ನೀವು ಈ ರೀತಿಯಾಗೂ ಇಟ್ಕೋಬೋದು, ಹಾಗೆ ಈ ರೀತಿಯಾಗೂ ಇಟ್ಕೋಬೋದು. ಅತ್ಯಂತ.